Hi friends, ಎಲ್ಲರಿಗೂ crazy in Kannada YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವೇನು ತಿಳ್ಕೊಳ್ತಾ ಇದ್ದೀವಂದರೆ ಪ್ರಪಂಚದಲ್ಲಿ ಬೆಳೆಯುವ ಹಣ್ಣುಗಳ ವಿವರ ಈ ವಿಡಿಯೋದ ಮೊದಲನೇ ಪಾರ್ಟನ್ನು ನೋಡ್ತಾ ಇದ್ದೀವಿ. ಈ video ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಕೊನೆವರೆಗೂ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ನಾವು ತಿಳ್ಕೊಳ್ತಿರೋ ಮೊದಲನೇ ಹಣ್ಣು ಬಂದ್ಬಿಟ್ಟು ಸೇಬು ಹಣ್ಣು. ನೀವೆಲ್ಲರೂ ಸೇಬು ಹಣ್ಣನ್ನು ನೋಡಿರ್ತೀರ ಮತ್ತು ತಿಂದು ಇರ್ತೀರ. ಇದನ್ನು ವೈಜ್ಞಾನಿಕವಾಗಿ ನಾವು ಮಾಲುಸ್ ಡೊಮೆಸ್ಟಿಕಾ ಅಂತ ಹೇಳಿ ಕರಿತೀವಿ. ಇದು ಮುಖ್ಯವಾಗಿ ರೋಸೆಸಿ ಹಣ್ಣುಗಳ ಕುಟುಂಬಕ್ಕೆ ಸೇರಿದೆ. ಇದನ್ನು ಹೆಚ್ಚಾಗಿ Bharat, China, United States of America, Poland, ರಷ್ಯಾದಲ್ಲಿ ಬಳಸ್ತಾರೆ. ಇದರ ಬಣ್ಣಗಳು ಹಸಿರು, ಕೆಂಪು, ಹಳದಿ, ಬಿಳಿ ಇತ್ಯಾದಿ. ಇದರಲ್ಲಿ ತುಂಬಾನೇ ರುಚಿಯಾಗಿರುತ್ತಲ್ವ ಈ ಹಣ್ಣು. ಇದರಲ್ಲಿ vitamin C, fibre, potassium, vitamin K ಈ ಥರ ಪೋಷಕಾಂಶಗಳು ಇರುತ್ತೆ. ಇನ್ನು ಇದರ ಆರೋಗ್ಯ ಪ್ರಯೋಜನಕ್ಕೆ ಬಂದರೆ ಹೃದಯದ ಆರೋಗ್ಯ. ಸೇಬು ಹಣ್ಣಿನಲ್ಲಿ ಇರುವ ಫ್ಲಾವಾಯಿನ್ಸ್ ಮತ್ತು ಪೊಟ್ಯಾಷಿಯಂ ಇವು ಹೃದಯದ ಆರೋಗ್ಯವನ್ನು ಸುಧಾರಿಸ್ತವೆ. ತೂಕ ನಿಯಂತ್ರಣ, ಕಡಿಮೆ ಕ್ಯಾಲೋರಿಗಳು ಮತ್ತು ಹೆಚ್ಚು ಫೈಬರ್ ಇರುವುದು ತೂಕ ನಷ್ಟಕ್ಕೆ ಕಾರಣ ಆಗುತ್ತೆ. ನೀರು ಮತ್ತು ಶಕ್ತಿಯ ತೀವ್ರತೆ, ಎಂಬತ್ತಾರು ಪರ್ಸೆಂಟ್ ನೀರು ಮತ್ತು ಕಾರ್ಬೋಹೈಡ್ರೇಟ್ಗಳ ಪ್ರಮಾಣದಿಂದ ಶಕ್ತಿ ಹೆಚ್ಚಾಗುತ್ತೆ. ಆಂಟಿ ಆಕ್ಸಿಡೆಂಟ್ ಮತ್ತು ಇದು ಪಚನ ಕ್ರಿಯೆಗೆ ನಮಗೆ ತುಂಬಾನೇ ಸುಲಭವಾಗುತ್ತೆ. ಇದರ ವಿಧಗಳು Golden Delicious, Granny Smith, Fuji, Gala, Honeycrisp. ಇದನ್ನು ಬೆಳೆಯೋದಕ್ಕೆ ಸಮಶೀತೋಷ್ಣ ಅಂದರೆ ತಣ್ಣನೆಯ ಋತುವಿನ ಅಗತ್ಯ ಇದೆ. ನೋಡಿದ್ರಲ್ಲ ಫ್ರೆಂಡ್, ಇದು ಸೇಬುಹಣ್ಣಿನ ಇದು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Tata, bye, see you.